ಎಷ್ಟೇ ಆಗಲಿ ನನ್ನ ಸ್ನೇಹಿತರು ನನಗೆ ಹೇಳಿದರು, ಹೆಂಡತಿಗೆ ಜಾಸ್ತಿ ಸತರ ಕೊಡಬೇಡ ಸತರ ಕೊಡಬೇಡ ಅಂತೇಳಿ ಹೇಳಿದರು. ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಪಾಪ ನನ್ನ ಹೆಂಡತಿ ಅಂಥದ್ದಲ್ಲ ಅಂತೇಳಿ ನಾನು ನಂಬಿ ಆಕೆ ಕೇಳಿ ಕೇಳಿದ್ದೆಲ್ಲ ಕೊಡಿಸಿದೆ. ನಾನು ಏನು ಮೋಸ ಮಾಡಿದೆ ಅಂತೇಳಿ ನನಗೆ ಈ ರೀತಿ ಮೋಸ ಮಾಡಿದ್ಲೋ ಒಂದು ತಿಳಿಲಾರ್ದಂಗಾಯ್ತು. ದಯವಿಟ್ಟು ಯಾರು ಯಾವ ಹೆಂಡತಿಗೂ ಇಷ್ಟೊಂದು ಸತರ ಕೊಡಬೇಡ್ರಿ. ನಾವು ಜಾಸ್ತಿ ಎಷ್ಟು ಅತಿಯಾಗಿ ನಂಬ್ತೀವೋ ಅತಿಯಾಗಿ ನಂಬಿದ್ದ ನಮಗೆ ವಿಷ ಆಗಿ ಕಾಡ್ತೈತೆ ಹೊರತು ಯಾವತ್ತಿಗೂ ಅದು ಅಮೃತ ಆಗಲ್ಲ, ಯಾವತ್ತಿಗೂ ಅದು ಅಮೃತ ಆಗಲ್ಲ, ಯಾವತ್ತಿಗೂ ಅದು ಅಮೃತ ಆಗಲ್ಲ. ವಸಂತ ವಸಂತ ವಸಂತ.
ನನ್ನ ಬಂಗಾರದಂತ ಗಂಡಗ್ ಮೋಸ ಮಾಡಿಬಿಟ್ಟೆ ನಾ. ಏನು ಕೊರತೆ ಇಲ್ಲಾರ್ದಂಗೆ ಎಂತ ಚಂದ ನೋಡ್ಕೊಂಡಿದ್ದ. ಈ ನಾಗೇಶನ್ ಸಂಬಂಧ ಏನ್ ಮಾಡ್ಲಿ, ಗಂಡನ್ ಬಿಟ್ಟು ಎಲ್ಲಂತ ಹೋಗ್ಲಿ, ತವ್ರ ಮನೇನೂ ಇಲ್ಲ, ಏನೂ ಇಲ್ಲ. ನಾ ಏನ್ ಮಾಡ್ಲಿ, ಎಷ್ಟು ದಿನ ಅಂತ ಹಿಂಗ ಹೊರಗ್ ಕುಂತ ಜೀವನ ಮಾಡ್ಲಿ ನಾನು. ಈ ನಾಗೇಶನ್ ಪ್ರೀತಿ ಮಾತು ಕೇಳಿ ಅನ್ಯಾಯ ನನ್ನ ಸಂಸಾರ ಹಾಳು ಮಾಡ್ಕೊಂಡ್ಬಿಟ್ಟೆ. ಇಲ್ಲ, ಹೆಂಗೂ ಹೇಳ್ಯಾನವ, ನಿನ್ ಗಂಡ ಬಿಟ್ರು ನಾನು ನೋಡ್ಕೊಂತೀನಿ ಅಂತೇಳಿ. ಅವನ ಹತ್ರನ ಹೋಗ್ತೀನಿ. ಇದಕ್ ಮುಂದ್ ಏನ್ ದಾರಿ ತೋರಿಸ್ತಾನ ಅವನ ತೋರಿಸ್ಲಿ. ನನ್ನ ಗಂಡಂತ್ರು ನಾವು ಹೊಳ್ಳಿ ಹೋದ್ರ ಕರ್ಕೊಳಂಗಿಲ್ಲ. ಹೌದು, ಮೊದ್ಲು ಹೋಗಿ ನಾಗೇಶನ್ ಜೊತೆ ಮಾತಾಡಿ ಬಂದಿಂದ ಮುಂದಿನ ವಿಚಾರ ಮಾಡಿದ್ರ ಆತ. ಎಲ್ಲಂತ ಹುಡುಕ್ಲಿ, ಎಲ್ಲದಾನ ಏನೋ ಇವ ನಾಗೇಶ.
ಆ ಆಮ ಆ ಅಡಿ ಅಡ್ಗೆ ಮಾಡ.
ಏ ಏ ನಾ ಇಲ್ಲೇ ಅದೀನಿ.
ಆ ಆ ಬಂದೆ.
ಹಾ, ಯಾಕ?
ಇಲ್ಲಮ್ಮ, ಅದು ಮಕ್ಕೊಂಡಿದ್ದು ಏನೋ ಕೆಟ್ಟ ಕನ್ಸು.
ಹಾ, ಒಳಗ ಅಡಿಗೆ ಮಾಡಾಕತ್ತೀನಿ, ಇಬ್ರು ಕೂಡ ಊಟ ಮಾಡೋಣ ಅಮ್ಮ.
ಆಯ್ತು, ನಾನು ಬಿಟ್ಟು ಹೋಗ್ಬೇಡ, ಇಬ್ರು ಕೂಡ ಊಟ ಮಾಡೋಣ, ನನ್ ಬಿಟ್ಟು ಹೋಗ್ಬೇಡ.
ಹ್ಮ್ ಹ್ಮ್ ಊಟ ಮಾಡೋಣ. ಹ್ಮ್ ಊಟ ಮಾಡೋಣ.
ಆಯ್ತಮ್ಮ, ನಾವಿಬ್ರು ಸರಿ ಎಲ್ಲಿ ಹೋಗ್ಬೇಡ. ನನ್ ವಸಂತಿ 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 ಆ ವಸಂತಿ ಆ ಆ ಆ ವಸಂತಿ, ಹಾ ಬಂದೆ. ಹಾ ಹುಬ್ಳಿಗೆ ಹೋಗೋಣ. ಹಾ ಆಯ್ತು ಆಯ್ತು ಬಂದೆ. ಹಾ ಹಾ ಬಂದೆ ಬಂದೆ. ವಸಂತಿ ವಸಂತ, ನನ್ನ ಬಿಟ್ಟು ಹೋದಲ್ಲ ನೀನು? ಇಲ್ಲ, ಬಿಡಲ್ಲ ನಾನು, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಿನಗೆ. ವಸಂತ.
ಎರಡು ವಾರ ಆತು ಸಿಕ್ಕಲ್ಲ ನನಗೆ. ಎಲ್ಲಿ ಹೋಗಿರ್ಬೇಕು? ಯಾರ ಮನೆ ಸಮಸ್ಯೆ ಆಗೈತೇನ ಮತ್ತೆ? ಯಾಕಂದ್ರೆ ಕಂಟಿನ್ಯೂ ಫೋನ್ ಮಾಡೋಕೆ ಫೋನ ಮಾಡಿಲ್ಲ ನನಗೆ ಯಾಕೆ ವಸಂತ. ಅವ್ರ ಮನೆಗೆ ಹೋಗಾರ ಬರೋಣ. ಯಪ್ಪ ಬೇಡಪ್ಪ, ಮೊದ್ಲಾಗ ಅವಾಗ ಆಕೆ ಗಂಡ ಸೋಲ್ದನ. ಎಲ್ಲಿ ಹೋಗಿರ್ಬೇಕು ವಸಂತ? ಫೋನ್ ಮಾಡಿದ್ರು ಫೋನ್ ಹೋಗ್ತಾಯಿಲ್ಲ ಆಕೆಗೆ. ಒಂದು ತಿಳಿಲ್ದಂಗೆ ಆಗೈತೆ ನನಗೆ ವಸಂತನ ಕಲಾಗ. ಬರಲಿ ಒತ್ತಾಕಿ.
ನಾಗೇಶ,
ವಸಂತ ಬಾ.
ನಾಗೇಶ,
ಯಾಕೆ ವಸಂತ ಏನಾಗೈತೆ?
ನನ್ನ ಗಂಡಿಗೆಲ್ಲ ವಿಷಯ ಗೊತ್ತಾಗಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟ ನಾಗೇಶ.
ನೀವು ಚಿಂತೆ ಮಾಡ್ಬೇಡ, ಅದಾನ. ಹಾಂ,
ಐದಾರು ದಿನ ಆತ್ ನಿನ್ ಹುಡ್ಕ್ಯಾಡಕತ್ತಿ, ಎಲ್ಲಿ ಹುಡುಕಿದ್ರು ನೀ ಸಿಗ್ಲಿಲ್ಲ. ಗುಡ್ಯಾಗ ಅಲ್ಲಿ ಇಲ್ಲಿ ಮಕ್ಕೊಂಡು ನೀ ಇದ್ದಲ್ಲಿ ಹುಡ್ಕ್ಯಾಡ್ಕೊಂತ ಬಂದಿನಿ. ಮುಂದ್ ಹೆಂಗ ನನ್ನ ಜೀವನದ ಗತಿ ಹೆಂಗ್ ಗೊತ್ತಾಯ್ತನೋ ಗೊತ್ತಿಲ್ಲ.
ಅದೇ ಹೆಂಗೋ ಅದೇ ಹೆಂಗೆ ಗೊತ್ತತ್ತಿ ನಿನ್ ಗಂಡ್ಗೆ?
ಎಲ್ಲ ಅಲ್ಲಿ ನಾವು ಕೂ ಮಾತಾಡ್ಕೊಂತ ಕುಂತಿದ್ ನೋಡಿದ್ರಂತ, ನಾವ್ ಇಲ್ಲ ಇಲ್ಲ ಅಂತ ವಾಸಿದ್ರು ಕೇಳಿಲ್ಲ, ಕುತ್ತಿಗೆ ಹಿಡಿದು ಮನೆ ಬಿಟ್ಟು ಹೊರಗೆ.
ಹ್ಞೂ, ಬೇಡ ಬೇಡ ವಸಂತ, ಅದಾನಿ ನಾ ಇದ್ದಾಗ ನೀ ಯಾಕೆ ಅಳ್ತಿದ್ದಿ?
ಮತ್ತೇನ್ ಮಾಡೋಣ?
ನಿನ್ನ ಗಂಡ ಬಿಟ್ಟನಲ್ಲ, ನಾ ಸಾಕ್ತಾನೆ ನಿನ್ನ ಆತ.
ಹ್ಮ್ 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 ನಡಿ ಮತ್ತೆ ನಿಮ್ಮ ಮನೆಗೆ ಹೋಗೋಣ.
ನನ್ನ ಮನ್ಯಾಗ ಆರಾಮ್ ಮಾರಾಣಿ ಹಂಗೆ ಮರೆಸ್ತಾನೆ. ಹೋಗೋಣ ಬಾ.
ಹ್ಮ್ ಹ್ಮ್ ಸರಿ.
ಆದ್ರೆ ಇವತ್ತಿದ್ದ ಅಳಂಗಿಲ್ಲ. ಹಾಂ, ಮತ್ತೇನ ನಿನ್ನ ಗಂಡ?
ಹ್ಮ್ ಏನಿಲ್ಲ, ನಿನ್ನ ಮಕನ ನೋಡಂಗಿಲ್ಲ, ನೀ ಬ ಸತ್ರು ನನ್ನ ಹೆಣಕ್ ನೀ ಬರಬೇಡ, ನಿನ್ನ ಹೆಣಕ್ ನಾ ಬರಂಗಿಲ್ಲ ಅಂತೇಳಿ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟ. ನೀ ಮಾತ್ರ ನನ್ನ ಕೈ ಬಿಡಬೇಡ.
ನಾ ದೇವಣಿಗೆ ಬಿಡಲ್ಲ, ಯಾವಾಗ ಹೇಳಿಲ್ಲ ನಿನಗೆ?
ಹ್ಮ್
ಇಂದ ಮದುವೆ ಆಗ್ಬೇಕತ್ತೀನಿ ನಾನು. ಹೋಗಿ ಹೋಗಿ ಅಂತನ ಮದುವೆ ಆದ್ ನೀವು.
ಸರಿ ಬಾ, ನಿಮ್ಮ ಮನೆಗೆ ಕರ್ಕೊಂಡು ಹೋಗು.
ಹೋಗೋಣ ಬಾ.
ನಿಮ್ಮ ಅಪ್ಪ ಅಮ್ಮ ಏನು ಅನ್ನಂಗಿಲ್ಲ?
ಅವ್ರು ಏನಾರ ಅಲ್ಲಿ ಅವ್ರು ನಮ್ಮ ಮನೆಯಿಂದ ಹೊರ ಹಾಕಿದ್ರೆ ನೀನು ಎಲ್ಲರಾಗಲಿ ನಾನು ಜೀವನ ಮಾಡ ನಾನು ನಿನ್ನ.
ಹ್ಮ್ ಹ್ಮ್ ಸರಿ ಹಂಗ ಪುಣ್ಯ ಬರ್ಲಿ ನಾಗೇಶ.
ಹೋಗೋಣ. ಯಾಕೆ ವಸಂತ
ಇಲ್ಲ, ನಾ ಭಾಳ ಹೆದರಿ ಬಿಟ್ಟಿದ್ದೆ. ನಾ ಎಲ್ಲಿ ಕೆರಿನ ಬಾವಿನ ನೋಡ್ಕೊಂಡು ಸಾಯ್ಬೇಕಂತ ನಿರ್ಧಾರ ಮಾಡಿ ಎಲ್ಲ ಕಡೆ ಹುಡುಕಿದೆ, ಎಲ್ಲರನ್ನೂ ಕೇಳಿದೆ, ನೀವು ಊರಾಗೆ ಇಲ್ಲ ಅಂತ ಹೇಳಿದರು.
ಫೋನ್ ಕಸಂದರ
ಎಲ್ಲ ಫೋನು ಕಸ್ಕೊಂಡಾರ, ಕೈಯಾಗ ಒಂದು ರೂಪಾಯಿ ಇಲ್ಲ, ತಾಳಿ ಚೈನ ಎಲ್ಲನೂ ಕಸ್ಕೊಂಡು ಮನೆ ಬಿಟ್ಟು ಹೊರಗೆ ಹಾಕಿ.
ಎಲ್ಲ ಥರನಂತ ನಾತಾನೆ. ಆದ್ರೆ ಈಗ ನಿನ್ನ ಗಂಡ ಏನು ನಿನ್ನ ಮನೆ ಉದ್ದ ಹೊರ ಹಾಕ್ಯಾನಲ್ಲ, ನನಗೆ ಆ ಥರ ಮಾಡಿ ನಾನು ನಿನ್ನ ಹೊರ ಹಾಕಂಗ ಹೊರಗೆ ಹಾಕಂಗ ಮಾಡಬೇಡ.
ಹ್ಞೂ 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 ಇಲ್ಲ ಇಲ್ಲ ಇಲ್ಲ, ಒಂದ್ಸಲ ಪೆಟ್ಟು ತಿಂದು ನಂಗೆ ಮಾಡಂಗಿಲ್ಲ, ನಿನ್ನ ಮೇಲೆ ಆಣೆಗೂ ಏನೂ ಮಾಡಂಗಿಲ್ಲ.
ಹಾಂ, ನನ್ನ ಮೇಲೆ ಅಣಿಗೆ ಏನು ಮಾಡಲ್ಲ. ಆಯ್ತು, ಹೋಗೋಣ.
ಹ್ಞೂ.
ವಸಂತ ವಸಂತ ಅಲ್ಲಿ ಅಲ್ಲೇ ಅದಾಳ ವಸಂತ. ಇಲ್ಲ ಅಲ್ಲೇ ಅದಾಳ, ನಾ ಕರ್ಕೊಂಬರ್ತೀನಿ ಆಕಿನ, ಬಿಡಂಗಿಲ್ಲ. ವಸಂತ ಕರ್ಕೊಂಬರ್ತೀನಿ ವಸಂತ ನಾನು.
ಸುರೇಶಿ, ನನ್ನ ಕೆಲಸ ಹುಡುಕ್ತಾನೆ ನಿಂದಲ್ಲ ನೀನು?
ಕೆಲ್ಸ ಕೆಲ್ಸ ವಸಂತ ಕೊಡಿಸ್ತಾಳ.
ಈ ಯಾವ ವಸಂತ ಹೇಳತ್ತ ನೀವು?
ವಸಂತ ವಸಂತ ನಾ ವಸಂತ ಕೊಡಿಸ್ತಾಳ. ನೀ ಇಲ್ಲೇ ಇರು, ನಾ ವಸಂತ ಕರ್ಕೊಂಬರ್ತೀನಿ.
ಏ ಮರಿ, ನನ್ನ ಕೆಲಸ ಕೊಡ್ಸೇನ.
ವಸಂತ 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 ವಸಂತ.
ಏ ಸುರೇಶಿ, ಸುರೇಶಿ, ಏ ಸುರೇಶಿ, ಏ ಇವಂದೇನು ಮರಿ ಅಲ್ಲದಾಳ ಬರ್ತಾಳ ಬರ್ತಾಳ. ಇವ ಯಾಕೆ ಹಿಂಗ್ ಮಾಡತ್ತ ನೀವು? ಹೌದು ಸುರೇಶಿ, ಬರೀ ವಸಂತ ವಸಂತ ಅನ್ನತನ ನನ್ನ ಕೆಲಸ ಕೊಡ್ಸಂದ್ರ ಏನಪ್ಪಾ ಮದುವೆ ಆದ್ರೆ ಹೆಂಗ ನೋಡಪ್ಪ ಗೋಳ್, ಏನ್ರ ಮಾಡ್ಕೊಂಡ ಕೊರ ಏನೇನ್ರ ಹಾಕವು. ಪಾಪ ಅವ ಜೀವನನ ಹಾಳು ಮಾಡ್ಕ್ಯಂದ ಅವಂದ. ಹೆಂಡ್ತಿ ಮ್ಯಾಗ ಅಷ್ಟೇ ಆದ್ರ ಪ್ರೀತಿ ಇರ್ಬಾರ್ದು, ಅವ ಮಾಡ್ಕೊಂಡ್ರ ನೋಡು. ತು ತು ತು.
ವಸಂತ, ನಮ್ಮಪ್ಪ ನಮ್ಮವ್ವ ಮನಿದ್ದ ಹೊರಗೆ ಕಳ್ಸಿದ್ರ ನಮ್ಮನ್ನ ಈಗ.
ಹ್ಮ್ ಹ್ಮ್
ಯಾಕೆ ಹೇಳು? ಮದುವೆ ಆದಾಕಿನ ಮದುವೆ ಆಗಿ ಬಂದ ನೋಡು ಅಂತ ಹೇಳಿ ಸುಳ ಮಗ ಅಂತ ಹೇಳಿ ಬೈ ಕಳ್ಸ್ಯಾರ.
ಹ್ಮ್ ಹೌದು
ಇಲ್ಲಿ ನೋಡಿದ್ರೆ ನಮಗೆ ಮನೆ ಯಾವ ಸಿಗಾಕತ್ತಿಲ್ಲ. ಈಗ ಹೆಂಗೆ ಮಾಡೋದು?
ಹೌದು ನೋಡು. ಅಲ್ಲ, ಎಲ್ಲಿ ಕೇಳಿದ್ ಎರಡೆರಡು ಲಕ್ಷ ಅಡ್ವಾನ್ಸು, ಹದಿನೈದು ಸಾವಿರ ಬಾಡಿಗೆ ಹೇಳ್ತಾರಲ್ಲ. ಆ ಹಿಂಗಾದ್ರೆ ಮುಂದೆ ಹೆಂಗೆ ಜೀವನ ಮಾಡೋದು ತಿಳಿಯವಲ್ಲ ನನಗೆ. ನಾನು ನೋಡಿದೆ ದಿನ ದಿನಕ್ಕೂ ಹೊಟ್ಟೆ ಕೂಸು ಬೆಳ್ಯಾಕತ್ತು.
ವಸಂತ ಹೆಂಗೆ
ಅಷ್ಟರೊಳಗೆ ಎಲ್ಲರ ನೆರಳು ಮಾಡ್ಕೊಂಡ್ರೆ ಚಲೋ ಆಗ್ತೈತಿ.
ಅಲ್ಲ ಬಾಲಿ ವಸಂತ ಹೇಳ್ತಾನೆ, ಏನಾರ ಮಾಡಿ
ಹಾಂ, ಏನು ಏನು ಇಲ್ಲ ಹೇಳು.
ಬೇಜಾರಾಗಲ್ಲ, ಕಡಿಮೆ ಮಾಡ್ಸೋಣ.
ಏನು ಮಾತಾಡ್ತೀಯ ನಾಗೇಶ ನೀನು? ಗಂಡನ ಹತ್ರ ಬಿಟ್ಟು ಬಿಟ್ಟೆ, ಅವ್ನ ನೆನಪಿಗಿರೋದು ಇದನ್ನು ತೆಗಸಂತೀಯಲ್ಲ. ನಾನು ಜೀವ ಬಿಡ್ತೀನಿ ಹೊರತು ನಾನು ಈ ಕೂಸಿನ ಮಾತ್ರ ತೆಗ್ಸಂಗಿಲ್ಲ ನೋಡು.
ಅಲ್ಲ ವಸಂತ, ನಾ
ಇಲ್ಲ ಇಲ್ಲ, ಬೇಕಾದ್ರೆ ನೀನು ನನ್ನ ಬಿಟ್ಟರು ಚಿಂತಿಲ್ಲ, ನನ್ನ ಕೂಸಿನ ಮಾತ್ರ ನಾನು ತೆಗ್ಸಂಗಿಲ್ಲ. ಯಾಕಂದ್ರೆ ನನ್ನ ಗಂಡ ನಾನು ಭಾಳ ಪ್ರೀತಿಯಿಂದ ನೋಡ್ಕೊತಿದ್ದ. ಅವ್ನ ನೆನಪಿಗೆ ನನ್ನ ಹೊಟ್ಟೆ ಕೂಸು.
ಅಲ್ಲ ಚುನ್ನು
ನೀ ಏನಂದಿ ಮೊದ್ಲು ಅದನ್ನ ಸಾಕನ ಅಂತ ಹೇಳಿ, ಈಗ ಇದನ್ನ ತೆಗ್ಸನ ಅಂತ ಹೇಳ್ತಿದ್ದೆ.
ಅಂದೆ, ಆದ್ರೆ ಜನ ಏನಾರ ನಮ್ಮ ಬಗ್ಗೆ ತಿಳ್ಕೊಬಾರ್ದಲ್ಲ.
ಜನದ್ದು ನನಗೆ ಬೇಕಾಗಿಲ್ಲ, ನಿಂದೊಂದು ನನಗೆ ಬೇಕಷ್ಟ. ನಿನ್ಗೆ ಇಷ್ಟ ಇದ್ರೆ ನನ್ನ ಜೊತೆ ಇರು, ಇಲ್ಲ ಬಿಟ್ಟು ಮತ್ತು ತೆಗಸು ಅಂತ ಹೇಳ್ತೀಯಲ್ಲ ನೀನು.
ತಮಾಷೆ ಮಾಡಿದ ಬಾ ಚಿನ್ನ, ಅದನ್ನ ಏನೇನು ಮಾಡ್ದೆ? ಹೋಗಿಲ್ಲ ಮನೆ ಹೆಂಗೆ ನೋಡೋದು ಈಗ? ಮನೆ ಇದು
ನೋಡಿ ಹೆಂಗೆ ಮಾಡ್ತೀಯ. ಎಲ್ಲರ ಒಂದು ಎರಡು ಲಕ್ಷ ರೂಪಾಯಿ ಸಾಲ ಕೇಳಲ್ಲ.
ದುಡ್ಡೇ ಇಲ್ಲ ಅಂತ
ಅಲ್ಲ, ಯಾರ ಹತ್ರ ಸಾಲ ಕೇಳು.
ಯಾರು ನೋಡ್ತಾರ? ಕೆಲಸ ನೋಡಿದ್ರೆ ಯಾವ ಒಂದು ಕಂಪ್ನಿ ಹೋಗಿದ್ದೆ, ಅವರು ಬಿಡಿಸಿರಿ ನನ್ನೀಗ.
ಮತ್ತೀಗ ಹೆಂಗೆ ಮಾಡೋದಂತ
ಹೆಂಗೆ ಮಾಡ್ಬೇಕನ್ನೋದು ನನಗಂತೂ ಒಂದು ಅರ್ಥ ಆಗ್ತಲ್ಲ.
ಏನು ಮಾಡ್ತೀವಿ? ಒಟ್ಟು ನನಗೆ ಆದಷ್ಟು ಲಘು ಮನೆ ಹಿಡಿ, ಆರಾಮ್ ಮನೆ. ಯಾಕಂದ್ರೆ ನಾ ಯಾವಾಗಲೂ ಹಿಂಗೆ ಹೊರಗೆ ಬಂದೆ, ನನ್ನ ಗಂಡ ಒಟ್ಟು ಹೊರಗೆ ಹೋಗಬೇಡ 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 ಅಂತ ಬಡ್ಕೊಳ್ಳವ. ಆವಾಗ ನೋಡಿದ್ರೆ ನಿನ್ನ ಜೊತೆ ಅಡ್ಡಾಡೋದು ರೀತಿ ಇತ್ತು. ಈಗ ಮನೆ ಒಳಗೆ ಕುಂದಿರ್ಬೇಕಂದ್ರೆ ಮನೆ ಇಲ್ಲ, ನಾ ಹೆಂಗೆ ಸಾಯ್ಲಿ ಅಂತ ಈಗ ನನಗೆ ಏನಾರ ಮಾಡು.
ನಾ ಅದನ್ನ ಬಾ ಚಿನ್ನ, ಹುಡುಕ್ತಾನೆ ಬಾರ, ಮನೆ ಹುಡುಕ್ತಾನೆ. ಆದ್ರೆ ನೀನು ನನಗೆ ಎಷ್ಟೋ ಕಷ್ಟ ಬರಲಿ ಸಾಕ್ತಾನೆ.
ಹ್ಞೂ ಹ್ಞೂ
ಒಂದು ಸತಿ ಮಾತು ಕೊಟ್ಟು ನನ್ನ ಮೇಲೆ ನಾನು ಸಾಕಬೇಕು, ಅದು ನನ್ನ ಧರ್ಮ.
ಹ್ಞೂ ಹ್ಞೂ ಹ್ಞೂ.
ಬಾ. ಹಾಂ ಶರಣ ನಮಸ್ತೆಪ್ಪ.
ನಮಸ್ಕಾರ. ಯಾಕಪ್ಪ?
ಏನೋ ಒಂದು ಕೇಳ್ಬೇಕತ್ತು,
ಏನು ಕೇಳು?
ಮತ್ತೆ ಹಿಂಗೆ ಕೇಳ್ತಾನಂತ ಬೇಜಾರಾಗ್ಬೇಡ ಶರಣ.
ಇರಲಿ ಹೇಳು, ಏನು?
ಒಂದು ಬಡ್ಗೆ ಮನೆ ಯಾವ್ದಾರು ಇದ್ರೆ ನೋಡು, ನನಗೇ ಬಿಡು ಶರಣ.
ಯಾರಿಗೆ ಬಾಡಿಗೆ ಮನೆ? ಏ ಯಾಕಪ್ಪ, ನಿಮ್ಮದೇ ಮನೆ ಐತಲ್ಲ, ಮತ್ತೇನು ಬಾಡಿಗೆ ಮನೆ ನಿನಗೆ ಹುಡುಕ್ತಾ ಇದೆಯಾ?
ಬಲ ಹೇಳ್ತಾನೆ ಬಾಲ ಶರಣ, ಏನೋ ತೆಪ್ಪಂಬಿಟ್ಟ ನೀ
ಹಾಂ, ಏನು ತಪ್ಪು ಮಾಡಿದೀಯಾ?
ಬೇಜಾರಾಗಲ್ಲ ಅಂದ್ರೆ ಹೇಳ್ತಾನೆ ಶರಣ.
ಇರಲಿ ಹೇಳು, ಅದಕ್ಕೇನು ಮುಚ್ಚುಮರೆ, ಯಾಕೆಲ್ಲ ನಾವೆಲ್ಲ ಫ್ರೆಂಡ್ಸ್ ಅಂದಾಗ ಹೇಳಲೇಬೇಕಲ್ಲ.
ಅದು ಸುರೇಶ್ ಅಂತ ಇದ್ದಲ್ಲಪ್ಪ.
ಏನು? ಹಾಂ ಹಾಂ ಓಕೆ, ಅಲ್ಲಿರೋ ಸುರೇಶ.
ಹಾಂ ಹಾಂ ಹಾಂ
ಹಾಂ ಹಾಂ, ನಮ್ಮ ಹುಡುಗ. ಹಾಂ,
ಹೆಂಗೆ ಹೇಳ್ಬೇಕು
ಏನಾಯಿತು ಹೇಳು, ಅವನಿಗೇನಾಯಿತು?
ಅವ್ನು ಹೆಂಡ್ತಿನ
ಓ ಏನೋ ನೀನು ಮನುಷ್ಯನ ಏನೋ ನೀನು, ಪಾಪ ದೇವ್ರಂತ ಸುರೇಶಿಗೆ ಮೋಸ ಮಾಡ್ಬಿಟ್ಟಿಯಲ್ಲ ನೀನು. ಎಲ್ಲ ದೋಸ್ತಿ ಒಳಗಡೆ ಹಿಂಗೆ ಮಾಡೋದಾ?
ಇಲ್ಲ ಏನ ಏನೋ ಒಂದು ತೆಪ್ಪ ಮಾಡ್ಬಿಟ್ಟೆ ಶರಣ.
ಏ ಅದೆಲ್ಲ ಎಲ್ಲ ಅವನು ದೋಸ್ತು ಅಂತವನಿಗೆ ಹಿಂಗೆ ಮಾಡಿದ್ರೆ, ಮೋಸ ಮಾಡಿದ್ರೆ ಹೆಂಗ ನೀನು? ಹಾಂ,
ಇಲ್ಲ ಶರಣ, ತೆಪ್ಪಾಗೈತೆ ಶರಣ. ನಾನೇನೋ ನನ್ನ ನಂಬಿ ಬಂದ್ಬಿಟ್ಟಾಳ.
ಏ
ಆಕಿ ನನ್ನ ಆಸರೆ ಕೊಡ್ಬೇಕು ಈಗ.
ಇಲ್ಲ ಇಲ್ಲ, ಆ, ಇಂಥವಕ್ಕೆಲ್ಲ ನಾವು ಸೇರಲ್ಲಪ್ಪ. ನೀನು ಬೇರೆ ಎಲ್ಲಾದ್ರೂ ನೋಡ್ಕ, ಯಾವುದು ಮನೆ ಬಾಡಿಗೆ ಯಾವುದು ಇಲ್ಲ, ಯಾವುದು ಕೊಡಲ್ಲ.
ಶರಣ ಬೇಜಾರು
ಇಲ್ಲ, ಸುಮ್ಮನೆ ನೀ ತಪ್ಪು ಮಾಡಿದೀಯಾ, ಸುಮ್ಮನೆ ಆದ್ರೂ ಅನುಭವಿಸ್ತೀಯ, ನಾವು ಬೇಡ. ಸುಮ್ಮನೆ ನಿನ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ನೋಡ್ಬಿಡು. ಸುಮ್ಮನೆ ಯಾಕೆ ತೊಂದರೆ ಕೊಟ್ಕೊಳ್ಳೋದು? ಯಾಕಂದ್ರೆ ಅವ್ನಿಗೆ ಅವ್ನಿಗೆ ಮೋಸ ಮಾಡಿ ನೀನು ಉದ್ಧಾರ ಆಗಲ್ಲೋ. ಹಾಂ,
ಇಲ್ಲ ಶರಣ, ತಪ್ಪ ನನ್ನ ನಂಬಿ ಬಂದ್ಬಿಡಲ್ಲ.
ಇರಲಿ ಬೇಡ, ಆ ಥರದ್ದು ಯಾವುದು ಮನೆ ಇಲ್ಲ. ನನ್ನ ಮನೆ ಇದ್ದರೆ ನಿನ್ಗೆ ಹೇಳ್ತಿದ್ದೆ, ಮನೆ ಯಾವುದೂ ಇಲ್ಲ, ಖಾಲಿ ಇಲ್ಲ ಈಗ ಸದ್ಯದಲ್ಲಿ. ನಿಮ್ಮದೇ ಮನೆ ಇದೆ, ಅಲ್ಲಿ ಏನಾದರೂ ಮಾಡ್ಕೊ ನೀನು. ನಮ್ಮ ಫ್ರೆಂಡ್ಶಿಪ್ಗೆ ಮೋಸ ಮಾಡಿಬಿಟ್ಟಿಯಾ ನೀನು, ಬೇಡ, ನೀನು ಹೋಗ್ಬಿಡು.
ಆ ಶರಣ ಯಾರಿಗೆ ಹೇಳ್ಬೇಡಪ್ಪ ಶರಣ, ಹೇಳ್ಬೇಡ.
ಬೇಡ ಬೇಡ, ಹೋಗ್ಬಿಡು. ಯಾಕಂದ್ರೆ ನೋಡು, ಅದು ಏನು ಮಾಡೋಕ್ಕಾಗಲ್ಲ. ನೀನು ತಪ್ಪು ಮಾಡಿದೆ, ನಿನ್ ಗೊತ್ತಾಗೇ ಆಗುತ್ತೆ ಅದು. ಹಾಂ, ಏನು ಮಾಡ್ಲಿಕ್ಕಾಗಲ್ಲ, ನಿನಗೆ ಅನುಭವಿಸು ನೀನು. ನಮ್ಮ ಹುಡುಗ ಅಂತ ಒಳ್ಳೆ ಹುಡುಗನ ಮೋಸ ಮಾಡಿ ಈ ಥರ ತೊಂದರೆ ಅನುಭವಿಸ್ತೀಯ ಅಂದ್ರೆ ನಿನ್ನ ಇಷ್ಟ ಅದು. ಈಗ ಯಾವುದೂ ಇಲ್ಲ, ನಾನು ಇದ್ದಾಗ ಹೇಳ್ತೀನಿ. ಸರಿ, ಓಕೆ.
ನಾನೆಲ್ಲೋ ಎಡವಿದೆ ಅನಿಸುತ್ತೆ ನಾನು. ಹ್ಞೂ ನಾವೇನೋ ಪ್ರೀತಿ ಮಾಡಿದ್ವಿ, ನನ್ನ ಪ್ರೀತಿ ಮಾಡಿದ ಹುಡುಗಿ ಅವನ ಮದುವೆಗಳಂತೇಳಿ ನಾನು ಆಕಿನ ಲವ್ ಮಾಡಿ ಗಂಡ ಹೆಂಡತಿ ದೂರ ಮಾಡಿ ಆಕೆ ನಾ ಜೀವನ ಮಾಡ್ತಾನೆ ಅಂತಂದು ಇವ್ರು ನೋಡಿದ್ರೆ ಹಿಂಗೆ ಮಾತಾಡ್ತಾರ. ಇವ್ರ ಕಡೆ ಸಾಯ್ಬೇಕು ಅಥವಾ ವಿಕಿ ಕಡೆ ಸಾಯ್ಬೇಕು? ಇಲ್ಲ, ಎಲ್ಲ ಜನರು ನೂರೆಂಟು ಮಾತಾಡಲಿ, ನಾನಂತ್ರ ಈಕಿ ಭಾಳ ಕೊಡ್ತೇನೆ ಅಂತ ಹೇಳೇನಿ, ಆಕಿ ಭಾಳ ಕೊಟ್ಟ ಕೊಡ್ತೇನೆ. ಹ್ಞೂ ವಸಂತ ಬಾ.
ಹ್ಮ್ ಏನಾಯ್ತು? ಮನೆ ಕೊಡ್ತಾರಂತ?
ಏನು ಹೇಳಿ ವಸಂತ, ಅವ್ರು ಹೇಳಿದ್ದು ಕೇಳಿದ್ರೆ ನನಗೆ ನಿನಗೆ ಎದುರಿಗೆ ಹೇಳೋಕ್ಕಾಗಲ್ಲ.
ಯಾಕೆ, ಏನಾಯ್ತು?
ಇಲ್ವಾ ಏನಿಲ್ಲ, ಈಗ ಖಾಲಿ ಇಲ್ಲ ಅಂತ ಯಾವ ಮನೆ ಯಾವ ಅಂತ ಖಾಲಿ ಇದ್ರೆ ಹೇಳ್ತಾರಂತ ನೋಡಮ್.
ಹ್ಮ್ ಹ್ಮ್ ಮತ್ತೆ ಅಲ್ಲಿ ಮಟ್ಟ ಎಲ್ಲಿರೋದು ನಾವು?
ಬೇರೆ ಮನೆ ಕೇಳಂಬ, ಎಲ್ಲಾರು ಕೇಳೋಣ, ಇಲ್ಲ ಯಾವ್ದಾರ ಒಂದು ರೂಮ್ ಮಾಡೋಣಂತ.
ಹ್ಮ್.
ಹಾಂ.